ಸ್ನೇಹಿತರೆ, ಇತ್ತೀಚೆಗೆ ಪುತ್ತೂರು ಪಡಾರಿಗೆ ನಾವೆಲ್ಲ ಹೋಗಿದ್ದೆವು. ಗುಂದದ ಅವರ್ಲಿ ಭಾಗೀರಥಿ ದಾನಗೇರಿಯವರು ಪಾರಂಪರಿಕ ವೈದ್ಯ ಶ್ರೀಧರ್ ದೇಸಾಯಿಯವರ ಅಕ್ಕ. ತೋಟದಲ್ಲಿ ಸುತ್ತಾಡುವಾಗ ಈ ಕಸುವಿನ ಬಳ್ಳಿಯನ್ನು ನೋಡಿ ಅದರ ಮಾಹಿತಿ ಮತ್ತು ಉಪಯೋಗವನ್ನು ನಮಗೆಲ್ಲ ತಿಳಿಸಿದರು. ಕಿವಿಯು ಸ್ವಲ್ಪ ಮಂದವಾದರೂ ಅವರಿಂದ ಕೇಳಿ ಪಡೆದ ಮಾಹಿತಿ ಈ ರೀತಿಯಲ್ಲಿದೆ.
ಬೀಸಲಾಗೆ ಜೀರಿಗೆ ಅಕ್ಕಿ ಹಾಕ್ಲಾಗೆ ಬೀಸ್ಲಾಗೆ ಜಿಟೆ ಜೀರಿಗೆ ಅಕ್ಕಿ ಹಾಕಿ ಬೀಸ್ಲಾಗೆ.
ಹಾಂ. ಹಾಂ.
ಇದು ಎಂಥ ಲಾಯ್ಕು, ಕಾಮ್ಕೋಸ್ಕರಕ್ಕಿಂತ ಲಾಯ್ಕು ಇದು.
ಹೆಸರು ಎಂತದು?
ಆ.
ಹೆಸರು ಎಂತದು? ಹೆಸರು ಹೆಸರು ಹೆಸರು.
ಹೆಸರು ಕಸನ ಬಳ್ಳಿ.
ಕಸುನ್ ಬಳ್ಳಿ.
ಕಸಿನ ಬಳ್ಳಿ ಅದಕ್ಕೆ ಅದಕ್ಕೆ ಹೆಸರು.
ಎಂತದಕ್ಕೆ ಬತ್ತು ಇದು?
ಎಂತ ಕರು ಬತ್ತು ಇದು, ಎಂತ ಕರು ನಮ್ಗೆ ಗೊರ ಮಾತ್ರ ಕಸು ಬಂದ್ರೆ ಎಂತ ಕರು ಎಲ್ಲದಕ್ಕೂ ಬತ್ತು ಇದು.
ಜೀರಿಗೆ ಹಾಕಿ ಬೀಸವು.
ಓ ಹೆಂಗ ಇದ್ದಿದ್ರು ಆಚೆ ಇದು.
ಇದು ತೆಗೆ ತೆಕ್ಕು ತೋರ್ಸು.
ಇದು ಆ ಬ್ಯಾಸಿಗೆ ರಪ್ಪಕ್ಕೆ ಭಾರಿ ಮಾಡ್ಕೊಂಡು ಕುಡಿತೆ.
ಇದು ಹೀಗೆ ತೆಗೆವು.
ಹ್ಞೂ, ಇದು.
ಬೇರು ಇರವು, ಬೇರು ಇರವು.
ಹೌದು.
ಎಲೆ.
ಭಾರಿ ಲೈಕ್ ನೋಡು ಕಸನ ಬಳ್ಳಿ.
ಇದು ಅಷ್ಟು ಅಷ್ಟು ಹಾಕುದಾ?
ಹಿಂಗದ ಎಲ್ಲ ಕಡೆಗೂ ಇರ್ತಲ್ಲ.
ಹಾ.
ಭಯಂಕರ ಲೈಕ್ ಇದು ಕಸನ ಬಳ್ಳಿ ನೋಡಿದೆ.
ನೋಡಿ, ಅವೂರ್ಲಿ ಭಾಗೀರಥಿ ದಾನಗೇರಿಯವರು ಈ ಕಸುನ್ ಬಳ್ಳಿ ಬಗ್ಗೆ ಯಾವ ರೀತಿಯಾಗಿ ಹೇಳ್ತಾ ಇದ್ದಾರೆ ಅಂತ.
ಈ ಕಸನ ಬಳ್ಳಿ ಗದ್ದೊಳಗಿದೆ ನೋಡು.
ಇದನ್ನ ಈ ರೀತಿಯಾಗಿ ಬೇರ್ಗೂಡಾಗಿ ತೆಗೆದು ಆಮೇಲೆ ಇದನ್ನ ಜಜ್ಜಿಬಿಟ್ಟು ಚೆನ್ನಾಗಿ ತೊಳೆದು
ರಾಶಿ ಇದ್ದಿಲ್ಲ ಬೇರೆ ಕಡೆ ಇದ್ದಾಯಿ. ನೀನು ಹೋಟೆಲ್ ಎಂತಕದು ಕಸನ ಬಳ್ಳಿ
ಜಜ್ಜಿ ಆಮೇಲೆ ಇದನ್ನು ನೀರಲ್ಲಿ ಹಾಕಿ ಚೆನ್ನಾಗಿ ಜೀರಿಗೆ ಜೊತೆಗೆ ರುಬ್ಬಿ ಆಮೇಲೆ ನೀರು ಕುಡಿಯೋದಾ?
ಇದೆಲ್ಲ.
ನೀರು ಮಾತ್ರ ಕುಡಿಯೋದಾ?
ಆ.
ನೀರು ಮಾತ್ರ ಕುಡಿಯೋದಾ?
ಮಿಸರ್ ಹಿಂಗೆ ಹಾಕುದು ಇದು ಗನ ಮಾಡಿ ತೊಳೆದು ಎಲೆ ಎಲ್ಲ ತೇರ್ಲಾಗೆ ಎಲೆ.
ಹಾಂ.
ಎಲೆ ಬೇಡ.
ಹ್ಞೂ.
ಎಲೆ ಎಲ್ಲ ತೇರ್ದು ಮಿಸರ್ ಹಿಂಗೆ ಹಾಕಿರಾತು. ಬೇಕಾದ್ರೆ ಚೂರು ಮಾಡಿ ಮಿಸರ್ ಹಿಂಗೆ ಹಿಡಿತು ಕಂಡು ಚೂರು ಮಾಡಿ ಚೂರು ಮಾಡಿ ಮಿಸರ್ ಹಿಂಗೆ ಹಾಕಿ ತೊನ್ನು ಮಾಡ್ಕೊಂಡು ಕುಡ್ಲಾಗೆ. ಎರಡು ಜೀರಿಗೆ ಅಕ್ಕಿ ಹಾಕ್ಲಾಗೆ, ಜೀರಿಗೆ ಅಕ್ಕಿ ಇದರಲ್ಲಿ.
ಹಸಿದೆಯ ಹಸಿದೆಯ ಹಸಿನೆಯ.
ಹ್ಞೂ, ಜೀರಿಗೆ ಜೀರಿಗೆ ಹಾಕಿ ಕುಡಿದ್ರೆ ಭಯಂಕರ ಲಾಯ್ಕು. ನಿನ್ನ ಆರೋಗ್ಯಕ್ಕೆ ನೋಡು ಎಷ್ಟು ಲಾಯ್ಕ್ ಅವು ತೋಳಿ.
ಬುಡದಿಂದ ಹೇಳು, ಬುಡದಿಂದ ಹೇಳು.
ಈ ಸಣ್ಣ ಹಿಡಿದು ಕೊಚ್ಚಬೇಕು.
ಹಾಂ.
ಆಮೇಲೆ ಮಿಸರಿಂಗ್ ಹಾಕಬೇಕು.
ಇದೇ.
ಜೀರಿಗೆ ಹಾಕಬೇಕು. ಜೀರಿಗೆ ಸ್ವಲ್ಪ ಸ್ವಲ್ಪ ಜೀರಿಗೆ ಹಾಕಬೇಕು ಇದರಲ್ಲಿ. ಹೆಸರು ಕಸನ ಬಳ್ಳಿ, ಕಸನ ಬಳ್ಳಿ ಹೇಳಿ ಹೆಸರು ಅದ್ರದ್ದು. ಅದು ಆರೋಗ್ಯಕ್ಕೆ ಭಯಂಕರ ಚಲೋ, ಆರೋಗ್ಯಕ್ಕೆ ಭಾರಿ ಚಲೋ ಇದು. ಈ ಸಣ್ಣ ಹಿಡಿದು ನುಗ್ಗಿ ಮಿಸರಿಂಗ್ ಹಾಕುದು.
ಹ್ಞೂ.
ಜೀರಿಗೆ ಸ್ವಲ್ಪ ಹಾಕುದು ಜೀರಿಗೆ.
ಹ್ಞೂ. ಹಾಂ, ಹೇಳು.
ಈ ಸಣ್ಣ ಹಿಡಿದು ಕೊಚ್ಚಬೇಕು. ಕೊತ್ತಿಯಲ್ಲಿ ಸಣ್ಣ ಹಿಡಿದು ಕೊಚ್ಚಬೇಕು ಇದ್ರ.
ಹಾಂ.
ಆಮೇಲೆ ಜೀರಿಗೆ ಹಾಕಿ ಮಿಸರಿಂಗ್ ಹಾಕುದು.
ಹ್ಞೂ.
ನುಗ್ಗಿ ಮಗೆ ವಸ್ತ್ರ, ಚಲೋ ವಸ್ತ್ರ ತಕೊಂಡು ಹಿಂಡಬೇಕು.
ಗಾಲ್ಸ್. ಹಾಂ.
<laughs>
ಇದು ಎಂಥದಕ್ಕೆ ಬತ್ತು, ಹೆಸರು ಎಂಥದ್ದು ಹೇಳು.
ಹೆಸರು ಕಸನ ಬಳ್ಳಿ. ಇದು ಆರೋಗ್ಯಕ್ಕೆ ಭಾರಿ ಚಲೋ ಕಸನ ಬಳ್ಳಿ.
ಕಸನ್ ಬಳ್ಳಿ.
ಗರಂ ಗರಂ ಆದ್ರೆಲ್ಲ ಚಲೋ, ಗರಂ ಆದ್ರೆಲ್ಲ ಆ ಮೈಗೆ ಚಲೋ ಅದು.
ನೋವು. ಕಸುನ್ ಬಳ್ಳಿ. ಹಾಕು.
ನೋಡು, ಎಲ್ಲ ಮಾಡ್ಕೊಡಿ ನೋಡು, ಕೊಡಿ ಕೊಡಿ ನೋಡು.
ಈ ರೀತಿಯಾಗಿ ಹಿರಿಯರಿಂದ ತಿಳಿಯುವ ಇಂತಹ ಮನೆಮದ್ದನ್ನು ನಾವು ಈಗ ಮರೆಯುತ್ತಾ ಬಂದಿದ್ದೇವೆ. ಹಿರಿಯರ ನೆನಪಿನಲ್ಲಿರುವಂತಹ ಇಂತಹ ಮನೆಮದ್ದಿನ ಹಿತ್ತಲ ಗಿಡವನ್ನು ನಾವು ಕಾಪಾಡುವಲ್ಲಿ ಮತ್ತು ಔಷಧ ಅಂಶವನ್ನು ತಿಳಿಯುವಲ್ಲಿ ಸಹಕಾರಿಯಾಗುವುದೆಂದು ಈ ವಿಡಿಯೋವನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಈ ಕತ್ತರಿಸಿದ ಈ ಕಸುವಿನ ಬಳ್ಳಿಗೆ ಸ್ವಲ್ಪ ಜೀರಿಗೆ ಮತ್ತು ನೀರನ್ನು ಹಾಕಿ ನುಣ್ಣಗೆ ರುಬ್ಬಬೇಕು. ನುಣ್ಣಗೆ ರುಬ್ಬಿದ ನಂತರ ಇದನ್ನು ಸೋಸಿ ಕೇವಲ ನೀರನ್ನು ಹಾಗೆಯೇ ಕುಡಿಯೋದ್ರಿಂದ ಮೈಕೈ ನೋವು, ಹಿರಿಯರು ಹೇಳುವ ಕಸು ಇತ್ಯಾದಿಗಳು ಬೇಗನೆ ವಾಸಿಯಾಗುತ್ತವೆ. ಹಿರಿಯರಿಂದ ತಿಳಿದಂತಹ ಇಂತಹ ಮನೆಮದ್ದನ್ನು ನಾವು ಆಗಾಗ ಮಾಡಿಕೊಳ್ಳುತ್ತಿದ್ದರೆ ಆಯುರ್ವೇದ ಪದ್ಧತಿಯ ಅಥವಾ ಹಿತ್ತಲ ಗಿಡದ ಮನೆಮದ್ದನ್ನು ನಾವು ಉಳಿಸಿ ಬೆಳೆಸಿದಂತಾಗತ್ತೆ. ಔಷಧೀಯ ಗುಣ ಹೊಂದಿರುವ ಇಂತಹ ಸಸ್ಯದ ಮನೆಮದ್ದನ್ನು ಉಪಯೋಗಿಸೋದ್ರಿಂದ ಶರೀರಕ್ಕೆ ಯಾವುದೇ ಹಾನಿಯಾಗೋದಿಲ್ಲ ಮತ್ತು ಬೇಗನೆ ನಮಗೆ ಬಂದಿರುವಂತಹ ರೋಗಗಳು ಕಡಿಮೆಯಾಗುತ್ತವೆ. ಇಂತಹ ಎಷ್ಟೋ ಆಯುರ್ವೇದೀಯ ಮನೆಮದ್ದಿನ ಔಷಧೀಯ ಸಸ್ಯಗಳ ಮಾಹಿತಿಯು ಹಿರಿಯರಿಗೆ ಇರುತ್ತವೆ. ನಿಮ್ಮಲ್ಲಿಯೂ ಹಿರಿಯರು ಇದ್ದರೆ ಇಂತಹ ಸಸ್ಯದ ಬಗ್ಗೆಗಿನ ಮಾಹಿತಿಯನ್ನು ನೀವು ತಿಳಿದುಕೊಂಡು ಅವುಗಳಿಂದ ಮನೆಮದ್ದನ್ನು ತಯಾರಿಸುವ ವಿಧಾನ ಅಥವಾ ಅವು ಯಾವ ರೋಗಕ್ಕೆ ಬರುತ್ತವೆ ಅನ್ನೋದನ್ನು ತಿಳಿದು ಹಂಚಿಕೊಳ್ಳಿ. ನೋಡಿ, ಈ ಸೋಸಿದ ನೀರನ್ನು ಈ ರೀತಿಯಾಗಿ ಹಾಗೆಯೇ ಕುಡಿಯಬೇಕು. ಈಗ ಈ ಕಸೂನ ಬಳ್ಳಿಯಿಂದ ತಯಾರಿಸಿದ ಈ ಔಷಧೀಯ ನೀರನ್ನು ಕುಡಿಯೋಕ್ಕೆ ಮಗ ಗಣಪತಿ ದಾನಗೇರಿಗೆ ಭಾಗೀರಥಿ ದಾನಗೇರಿಯವರು ಹರಸಿ ಕೊಟ್ಟಿದ್ದಾರೆ.
ಹರೇ ರಾಮ
ಹಿರಿಯರಿಂದ ತಿಳಿದ ಇಂತಹ ಮನೆಮದ್ದನ್ನು ನಾವು ತಿಳಿದು ಅವುಗಳ ಉಪಯೋಗವನ್ನು
ನೋಡು,
ಒಂದು ಸಲ ಗಟ್ಟಿ ಅದನ್ನ.
ಅರಿತುಕೊಂಡರೆ ಎಷ್ಟೊಂದು ಒಳ್ಳೆಯದಾಗುತ್ತಲ್ವ.
ಹರೇ ರಾಮ ಹರೇ ರಾಮ ರಾಮ
ಹಿರಿಯರ ಜ್ಞಾನದ ಇಂತಹ ಮನೆಮದ್ದನ್ನು ನಾವು ಅರಿತು ನಮ್ಮ ಆರೋಗ್ಯವನ್ನು ಕಾಪಾಡಿಕೊಂಡರೆ ಎಷ್ಟೊಂದು ಒಳ್ಳೆಯದಾಗುತ್ತದಲ್ವ.
ಹರೇ ರಾಮ ಭಗವಾನ್.
ಮೈಕೈ ನೋವನ್ನು ವಾಸಿ ಮಾಡುವ ಸರ್ವರೋಗ ನಿವಾರಕ ಕಸುವಿನ ಬಳ್ಳಿಯ ಬಗ್ಗೆ ಭಾಗೀರಥಿ ದಾನಗಿರಿಯವರಿಂದ ತಿಳಿದುಕೊಂಡಾಯಿತು. ಈಗ ಇದರ ಜೊತೆಗೆ ಸಿಕ್ಕ ಈ ಹಾಲು ಬಳ್ಳಿ ಅಥವಾ ಸೊಗಡೆ ಬೇರು, ನನ್ನಾರಿ ಬೇರಿನ ಮಹತ್ವವನ್ನು ಅವರ ಬಾಯಿಂದ ಕೇಳೋಣ ಬನ್ನಿ.
ಬೇರು ಇದನ್ನು ಚಲೋದಾಗಿ ಇದ್ರ ಜಪ್ಪಿ, ಇದ್ರ ಜಪ್ಪಿ ಆಮೇಲೆ ಕಷಾಯ ಮಾಡೋದು, ಒಲೆ ಮೇಲೆ ಪುಸಿ ಕಷಾಯ ಮಾಡ್ಕೊಂಡು ಕುಡಿಯೋದು. ಇದು ಮಲಮೂತ್ರಕಲ ಭಾರಿ ಚಲೋ, ಮಲಮೂತ್ರಕಲ ಅದು ಮಲಮೂತ್ರಕಲ ಭಾರಿ ಚಲೋ. ಶ್ರೀಧರ್ ಕೊಡ್ತನಲ್ಲೇ ಮಲಮೂತ್ರಕ ಎಲ್ಲದಕ್ಕೂ ಚಲೋ ಇದು. ಇದ್ರ ಕಷಾಯ ಮಾಡ್ಕೊಂಡ್ಮೇಲೆ ಆರೋಗ್ಯ ಭಾರಿ ಚಲೋ.